ಇತ್ತೀಚೆಗೆ ಭಾರತದಲ್ಲಿ ನಡೆಯುತ್ತಿರುವ ಸಾಮಾನ್ಯ ದೂರವಾಣಿ ಮೋಸಗಳ ಬಗ್ಗೆ ತಿಳಿದುಕೊಳ್ಳುವುದು ತುಂಬ ಬಹಳ ಮುಖ್ಯವಾಗಿದೆ. ಈ ಮೋಸಗಳನ್ನು ಗುರುತಿಸುವುದು ಮತ್ತು ಅವುಗಳಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಎಂದು ಅರ್ಥ ಮಾಡಿಕೊಂಡರೆ ನೀವು ನಿಮ್ಮನ್ನು ರಕ್ಷಿಸಿಕೊಳ್ಳಬಹುದು. ಈ Part 1 ವಿಡಿಯೋದಲ್ಲಿ ನಾವು ದೂರವಾಣಿಯಿಂದ ಹೇಗೆ ಮೋಸ ಮಾಡಿ ಸಾಮಾನ್ಯ ಜನರ ಹಣವನ್ನು ಹೇಗೆ ದೋಚುತ್ತಾರೆ ಎಂದು ನೋಡೋಣ. ಉದಾಹರಣೆಗೆ ಲಾಟ್ರಿ ಮೋಸ. ನಿಮಗೆ ಒಂದು ಕಾಲ್ ಬರುತ್ತೆ. ಆ ಕಾಲಲ್ಲಿ ನಿಮಗೆ ಹೇಳುತ್ತಾರೆ, ನೀವು ಲಾಟರಿಯಲ್ಲಿ ಬಹುಮಾನ ಗೆದ್ದಿದ್ದೀರಿ, ಕಾಂಗ್ರ್ಯಾಚುಲೇಷನ್ ಎಂದು ಹೇಳುತ್ತಾರೆ. ಈಗ ಹೇಳಿ ನಿಮಗೆ ಲಾಟ್ರಿಯಲ್ಲಿ 10 ಲಕ್ಷ ಬಂದಿದೆ ಅಥವಾ 20 ಲಕ್ಷ ಬಂದಿದೆ, ಅದು ನಿಮಗೆ ಎಲ್ಲಿಗೆ ತಲುಪಿಸಬೇಕು, ಯಾವ ಬ್ಯಾಂಕ್ ಅಕೌಂಟಿಗೆ ಹಾಕಬೇಕು, ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಏನು, ನಿಮ್ಮ ಬ್ಯಾಂಕ್ ಯಾವುದು, ಬ್ಯಾಂಕಿನಲ್ಲಿ ನಿಮ್ಮ ಹೆಸರು ಹೇಗಿದೆ ಎಂದು ಕೇಳುತ್ತಾರೆ. ಅದನ್ನು ಕೇಳಿದ ಮೇಲೆ ಹಣವನ್ನು ಸದ್ಯವೇ ಟ್ರಾನ್ಸ್ಫರ್ ಆಗಿಬಿಡುತ್ತದೆ. ಆದರೆ ಅದಕ್ಕಿಂತ ಮುಂಚೆ ನೀವು ಪ್ರೊಸೆಸಿಂಗ್ ಫೀ ಅಂತ ಕಟ್ಟಬೇಕು ಅಂತ ಹೇಳುತ್ತಾರೆ. ಈಗ ನಿಮಗೆ 10 ಲಕ್ಷ ಬಹುಮಾನ ಬಂದಿದೆ, 5,000 ರೂಪಾಯಿ ನೀವು ಪ್ರೊಸೆಸಿಂಗ್ ಫೀ ಕಟ್ಟಿದ ತಕ್ಷಣವೇ ನಿಮಗೆ ನಿಮ್ಮ 10 ಲಕ್ಷ ನಿಮಗೆ ಲಾಟ್ರಿ ಹಣ ನಿಮ್ಮ ಅಕೌಂಟಿಗೆ ಬರುತ್ತದೆ ಎಂದು ಹೇಳುತ್ತಾರೆ. ನೀವು ಅದನ್ನು ನಂಬಿ ಅವರು ಕೇಳಿದ 5,000ವೋ 10,000ವೋ ಇಷ್ಟೇ ತಾನೇ ಎಂದು ಅವರಿಗೆ ಅವರಿಗೆ ಟ್ರಾನ್ಸ್ಫರ್ ಮಾಡಿಬಿಡುತ್ತೀರಿ. ಅವರಿಗೆ ಟ್ರಾನ್ಸ್ಫರ್ ಮಾಡಿದ ತಕ್ಷಣವೇ ಅವರು ಆ ಟ್ರಾನ್ಸ್ಫರ್ ಆಗುವಾಗ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಆ ಹಣವು ಮಿಸ್ಟೇಕ್ ಆಗಿ ಬೇರೆಯವರ ಅಕೌಂಟಿಗೆ ಹೋಗಿದೆ, ಈಗ ನೀವು 20,000 ಟ್ರಾನ್ಸ್ಫರ್ ಮಾಡಬೇಕೆಂದು ಹೇಳುತ್ತಾರೆ. ಆಗ ನಿಮಗೆ ಸ್ವಲ್ಪ ನಂಬುವುದು ಕಷ್ಟವಾದರೂ ನೀವೇನು ಅಂದುಕೊಳ್ಳುತ್ತೀರಿ, ಓ 10,000 ಕಟ್ಟಿದ್ದೀನಿ, ಇನ್ನೊಂದು 20,000 ಕಟ್ಟಿದರೆ ಆಯ್ತಲ್ಲ ಅಂತ ಅಂದುಕೊಂಡು ಮತ್ತೆ 20,000 ಟ್ರಾನ್ಸ್ಫರ್ ಮಾಡುತ್ತೀರಿ. ನಿಮ್ಮ ದೃಷ್ಟಿ 10 ಲಕ್ಷ ಬಹುಮಾನದ ಲಾಟರಿಯ ಮೇಲೆ ಇರುತ್ತದೆ. ನಿಮಗೆ ಹೀಗೆ ಮೊದಲು 10,000 ಕೇಳುತ್ತಾರೆ, ಆಮೇಲೆ 20,000 ಕೇಳುತ್ತಾರೆ, ಏನಾದರೂ ಒಂದು ತೊಂದರೆ ಆಗಿದೆ ಅಂದುಕೊಂಡು ನಿಮ್ಮಿಂದ ಹಣವನ್ನು ಕೇಳುತ್ತಲೇ ಹೋಗುತ್ತಾರೆ. ಕೊನೆಗೆ ನಿಮಗೆ ಅರಿವಾಗಿ ಅವರಿಗೆ ಹಣವನ್ನು ನೀವು ಟ್ರಾನ್ಸ್ಫರ್ ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲ ಹಣವನ್ನು ಅವರು ದೋಚಿಕೊಂಡು ಬಿಟ್ಟಿರುತ್ತಾರೆ. ಆಮೇಲೆ ನಿಮಗೆ ಏನೂ ಮಾಡಲು ಆಗದೆ ಅವರಿಗೆ ನೀವು ಇಲ್ಲ ನನ್ನ ಹಣವನ್ನಾದರೂ ವಾಪಸ್ ಕೊಡಿ ಅಂತ ಕೇಳಲು ಸ್ಟಾರ್ಟ್ ಮಾಡಿದಾಗ ಅವರು ಕಾಲನ್ನು ಡಿಸ್ಕನೆಕ್ಟ್ ಮಾಡಿಕೊಂಡು ಬಿಡುತ್ತಾರೆ. ನೀವು ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮಗೆ ಮೋಸ ಆಗಿದೆ ಅಂತ ಹೇಳಿ ಕಂಪ್ಲೇಂಟನ್ನು ಕೊಟ್ಟು ಬರಬೇಕು. ಕೊಟ್ಟ ಮೇಲೆಯೂ ನಿಮ್ಮ ಹಣ ಬರುವ ಚಾನ್ಸು ತುಂಬ ಕಡಿಮೆ ಇರುತ್ತದೆ. ಆದ್ದರಿಂದ ಲಾಟ್ರಿಯಲ್ಲಿ ನಿಮಗೆ ಹಣ ಬಂದಿದೆ ಎಂಬಂತಹ ಫೋನ್ ಕರೆಗಳನ್ನು ನಂಬಬೇಡಿ. ಆಮೇಲೆ ಇನ್ನೊಂದು ಥರದ ಮೋಸವನ್ನು ನೋಡೋಣ. ಟೆಕ್ ಸಪೋರ್ಟ್. ನಿಮ್ಮ ಕಂಪ್ಯೂಟರ್ ಹಾಳಾಗಿದೆ, ನಿಮ್ಮ ಫೋನ್ ಹಾಳಾಗಿದೆ ಅಥವಾ ನಿಮ್ಮ ಲ್ಯಾಪ್ಟಾಪ್ ಹಾಳಾಗಿದೆ ಎಂದು ಕಾಲ್ ಮಾಡುತ್ತಾರೆ, ಅಥವಾ ನಿಮ್ಮ ಫೋನ್ನಲ್ಲಿ ವೈರಸ್ ಇದೆ ಎಂದು ಕಾಲ್ ಮಾಡುತ್ತಾರೆ. ಆ ವೈರಸ್ಸನ್ನು ನಾವು ತೆಗೆಯುತ್ತೇವೆ ಅಥವಾ ನಿಮ್ಮ ಡೆಸ್ಕ್ಟಾಪನ್ನು ಫಿಕ್ಸ್ ಮಾಡುತ್ತೇವೆ, ಇಷ್ಟು ಹಣವನ್ನು ಕೊಡಿ ಎಂದು ಕೇಳುತ್ತಾರೆ. ಇದು ಅನ್ನೋನ್ ಕರೆಯಾಗಿರುವುದರಿಂದ ಇಂಥ ಕರೆಗಳನ್ನು ನಂಬಬೇಡಿ. ಒಂದು ಸಲ ನೀವು ಅವರನ್ನು ನಂಬಿ ನಿಮ್ಮ ಹಣವನ್ನು ಅಥವಾ ನಿಮ್ಮ ಬ್ಯಾಂಕಿನ ಅಧಿಕೃತ ಮಾಹಿತಿಗಳನ್ನು ಅವರಿಗೆ ಕೊಟ್ಟರೆ ಮುಗಿಯಿತು, ನಿಮ್ಮ ಹಣವನ್ನು ಅವರು ದೋಚುತ್ತಾರೆ. ಇನ್ನು ಇತ್ತೀಚೆಗೆ ನಡೆಯುತ್ತಿರುವ ಸರ್ವೇ ಸಾಮಾನ್ಯವಾದ, ಅಧಿಕವಾಗಿ ನಡೆಯುತ್ತಿರುವ ಅತ್ಯಂತ ಅಪಾಯಕಾರಿಯಾದ ಮೋಸಗಳು ಯಾವುದೆಂದರೆ, ನಿಮಗೆ ಕಾಲ್ ಬರುತ್ತೆ, ಅವರು ಒಂದು ಸರ್ಕಾರಿ ಅಧಿಕಾರಿ ಎಂದು ಹೇಳುತ್ತಾರೆ. ಉದಾಹರಣೆಗೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ಕಾಲ್ ಮಾಡುತ್ತಿದ್ದೇವೆ ಅಂದರೆ ಆದಾಯ ತೆರಿಗೆ ಇಲಾಖೆಯಿಂದ ಕಾಲ್ ಮಾಡುತ್ತಿದ್ದೇವೆ, ಅಥವಾ ಬ್ಯಾಂಕಿನಿಂದ ಕಾಲ್ ಮಾಡುತ್ತಿದ್ದೇವೆ ಎಂದು ಹೇಳುತ್ತಾರೆ, ಅಥವಾ ಟೆಲಿಫೋನ್ ಅಥಾರಿಟಿ ಆಫ್ ಇಂಡಿಯಾದಿಂದ ಕಾಲ್ ಮಾಡುತ್ತೇವೆ ಎಂದು ಹೇಳುತ್ತಾರೆ, ಅಥವಾ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದಿಂದ ಕಾಲ್ ಮಾಡುತ್ತೇವೆ ಎಂದು ಹೇಳುತ್ತಾರೆ, ಅಥವಾ ರಿಸರ್ವ್ ಬ್ಯಾಂಕ್ ಇಂಡಿಯಾದಿಂದ ಕಾಲ್ ಮಾಡುತ್ತೇವೆ ಎಂದು ಹೇಳುತ್ತಾರೆ, ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಫ್ ಇಂಡಿಯಾದಿಂದ ಕಾಲ್ ಮಾಡುತ್ತಿದ್ದೇವೆ ಎಂದು ಹೇಳುತ್ತಾರೆ, ಅಥವಾ ಕ್ರೈಮ್ ಬ್ರಾಂಚ್ ಆಫ್ ಇಂಡಿಯಾ ಅಥವಾ ಸೈಬರ್ ಕ್ರೈಮ್ ಬ್ರಾಂಚ್ ಆಫ್ ಇಂಡಿಯಾದಿಂದ ಕಾಲ್ ಮಾಡುತ್ತಿದ್ದೇವೆ ಎಂದು ಹೇಳುತ್ತಾರೆ. ಹೇಳಿ ನಿಮ್ಮ ಫೋನ್ ನಂಬರು ಇಲ್ಲಿಗಲ್ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗಿದೆ ಅಂತ ಹೇಳುತ್ತಾರೆ. ಈಗ ನಿಮ್ಮ ಎಲ್ಲ ಕರೆಗಳು, ನಿಮ್ಮ ಕಾಲ್ಗಳು ಬಂದಾಗುತ್ತವೆ, ನಿಮ್ಮ ಫೋನ್ ಬಂದಾಗುತ್ತಿದೆ ಎಂದು ಹೇಳುತ್ತಾರೆ. ಈಗ ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಆಗಿದೆ ಎಂದು ಹೇಳುತ್ತಾರೆ. ಈಗ ನೀವು ಪೊಲೀಸ್ ಕಂಪ್ಲೇಂಟ್ ಬೇಡ ಎಂದರೆ ನೀವು ಪೊಲೀಸರೊಂದಿಗೆ ಮಾತಾಡಿ, ನಾವು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಿಮ್ಮ ಕಾಲನ್ನು ಟ್ರಾನ್ಸ್ಫರ್ ಮಾಡುತ್ತೇವೆ ಎಂದು ಹೇಳುತ್ತಾರೆ. ಕಾಲ್ ಟ್ರಾನ್ಸ್ಫರ್ ಆದ ಹಾಗೆ ನಾಟಕ ಮಾಡುತ್ತಾರೆ. ಆವಾಗ ಒಬ್ಬ ಪೊಲೀಸ್ ಅಧಿಕಾರಿ, ಒಬ್ಬ ಪೊಲೀಸ್ ಡ್ರೆಸ್ನಲ್ಲಿರುವ ನಕಲಿ ವ್ಯಕ್ತಿಯೊಬ್ಬ ಫೋನ್ನಲ್ಲಿ ಬಂದು ನಿಮ್ಮ ಜೋಡಿ ಮಾತನಾಡಿ, ಇಷ್ಟಿಷ್ಟು ನೀವು ನಿಮ್ಮ ಹೆಸರಿನಲ್ಲಿ ಮೋಸ ಆಗಿದೆ, ಈ ಕೇಸನ್ನು ಮುಚ್ಚಿ ಹಾಕಬೇಕಾದ್ರೆ ಇಷ್ಟು ದುಡ್ಡನ್ನು ಕೊಡಿ ಅಂತ ಕೇಳುತ್ತಾರೆ. ನೀವು ಅದನ್ನು ನಂಬಿ ದುಡ್ಡನ್ನು ಕೊಟ್ಟು ಬಿಟ್ಟರೆ ಮುಗಿಯಿತು. ಇನ್ನೊಂದು ಕಾರಣ ಹೇಳಿ, ಆ ಹಣವು ಸಾಕಾಗಿಲ್ಲ, ಮೇಲಾಧಿಕಾರಿಗೆ ಕೊಡಬೇಕು, ಅವರಿಗೆ ಕೊಡಬೇಕು, ಇನ್ನಷ್ಟು ಹಣವನ್ನು ಟ್ರಾನ್ಸ್ಫರ್ ಮಾಡಿಕೊಳ್ಳುತ್ತಾರೆ. ಒಂದು ಥರ ನಿಮ್ಮನ್ನು ಗೊಂದಲದಲ್ಲಿ ಸಿಲುಕಿ ನಿಮಗೆ ಧಮಕಿ ಹಾಕಿ ಇನ್ನಷ್ಟು ಹಣವನ್ನು ಕೀಳಲು ನೋಡುತ್ತಿರುತ್ತಾರೆ. ನಿಮ್ಮ ಬಳಿ ಹಣವಿಲ್ಲದಿದ್ದರೆ ನಿಮ್ಮ ಫ್ರೆಂಡ್ನಿಂದ ತರಿಸಿಕೊಳ್ಳಿ, ಅಥವಾ ನಿಮ್ಮಲ್ಲಿರುವ ಒಂದು ಬ್ಯಾಂಕ್ ಫಿಕ್ಸ್ ಡಿಪಾಸಿಟನ್ನು ಕ್ಯಾನ್ಸಲ್ ಮಾಡಿ ಹಣವನ್ನು ಟ್ರಾನ್ಸ್ಫರ್ ಮಾಡಿ. ಅವರು ಬೆದರಿಕೆ ಹಾಕುವುದಕ್ಕೂ ಹಿಂಜರಿಯುವುದಿಲ್ಲ. ಅರ್ಜೆನ್ಸಿಯನ್ನು ಮಾಡಿ ನಿಮ್ಮಿಂದ ಹಣವನ್ನು ದೋಚಿಕೊಳ್ಳುತ್ತಾರೆ. ಈ ಥರದ ಕಾಲ್ಗಳು ಯಾವುದೇ ಬ್ಯಾಂಕ್ ಆಗಲಿ, ಯಾವುದೇ ಗೌರ್ಮೆಂಟ್ ಆಫೀಸ್ ಆಗಲಿ ಯಾರೂ ಮಾಡುವುದಿಲ್ಲ. ಈ ಥರದ ಕಾಲ್ಗಳನ್ನು ನಂಬಬೇಡಿ. ನಿಮಗೆ ಒಂದು ವೇಳೆ ಅದು ನಿಜವೆನಿಸಿದರೆ ಕಾಲನ್ನು ಡಿಸ್ಕನೆಕ್ಟ್ ಮಾಡಿ ನಿಮ್ಮ ಸಮೀಪದ ಬ್ಯಾಂಕಿಗೆ ಹೋಗಿ ವಿಚಾರಿಸಿ, ಈ ಥರ ಕಾಲ್ ಬಂದಿತ್ತು, ಇದು ನಿಜವೇ ಎಂದು ಕೇಳಿ. ಅವರು ಪೊಲೀಸಿಂದ ಮಾಡುತ್ತೇವೆ ಅಂದರೆ ನಿಮ್ಮ ನಿಯರೆಸ್ಟ್ ಇರೋ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಚಾರಣೆ ಮಾಡಿಕೊಳ್ಳಿ, ಅವರನ್ನು ನಂಬಬೇಡಿ. ಇನ್ನೊಂದು ಥರ ಮೋಸ ಯಾವ ಥರ ಮಾಡುತ್ತಾರೆ ಎಂದು ನೋಡೋಣ. ಇದು ಸಹ ಒಂದು ಟಿಪಿಕಲ್ ಆಗಿರೋ ಮೋಸ ಆಗಿರುತ್ತದೆ. ಅದು ಯಾವ ಥರ ಇರುತ್ತದೆ ಅಂದರೆ, ನಿಮಗೆ ಒಂದು ಕಾಲ್ ಬರುತ್ತೆ, ನೀವು ಮುಂಚೆ ಒಂದು ಇನ್ಶೂರೆನ್ಸ್ ಪಾಲಿಸಿ ಮಾಡಿಸಿದ್ದೀರಿ, ಅದು ಕ್ಯಾನ್ಸಲ್, ಅದು ನೀವು ಹಣವನ್ನು ಕಟ್ಟದೇ ಇರುವುದರಿಂದ ಅದು ಲ್ಯಾಪ್ಸ್ ಆಗಿದೆ, ಲ್ಯಾಪ್ಸ್ ಆಗಿ ಕ್ಯಾನ್ಸಲೇಷನ್ ಡಿಪಾರ್ಟ್ಮೆಂಟಿಗೆ ಬಂದಿದೆ. ಆದರೆ ನೀವು ಸ್ಟಾರ್ಟಿಂಗ್ನಲ್ಲಿ ಕಟ್ಟಿದಂಥ ಹಣವು ಎಲ್ಲವೂ ಸೇರಿ 2 ಲಕ್ಷದಂಥ ಹಣ ಶೇಖರಣೆ ಆಗಿದೆ. ಕ್ಯಾನ್ಸಲ್ ಆದರೆ ನಿಮಗೆ ಒಂದು ಪೈಸೆಯೂ ಬರುವುದಿಲ್ಲ. ಕ್ಯಾನ್ಸಲ್ ಮಾಡದೆ ನೀವು ಸ್ವಲ್ಪ ಹಣವನ್ನು ಕಟ್ಟಿದರೆ ನಿಮಗೆ 2 ಲಕ್ಷ ಬರುತ್ತದೆ ಎಂದು ಹೇಳುತ್ತಾರೆ. ಅವರೇ ನಿಮಗೆ ಪಾಲಿಸಿ ನಂಬರು, ನಿಮ್ಮ ಹೆಸರು, ನಿಮ್ಮ ಆಧಾರ್ ವಿವರಗಳು ಮುಂತಾದವುಗಳನ್ನು ಹೇಳುತ್ತಾರೆ. ನಿಮಗೆ ಈ ಕ್ಯಾನ್ಸಲ್ ಮಾಡದೆ ಈ 2 ಲಕ್ಷ ಹಣವು ನಿಮಗೆ ಬೇಕೇ ಎಂದು ಕೇಳುತ್ತಾರೆ. ನೀವು ಬೇಕು ಅಂತ ಹೇಳಿದರೆ ಆಯಿತು, ಈ ಕ್ಯಾನ್ಸಲ್ ನಾವು ಮಾಡುವುದಿಲ್ಲ, ಆದರೆ ಆ ಕ್ಯಾನ್ಸಲ್ ಮಾಡದೇ ಇರುವುದಕ್ಕೆ ಪ್ರೊಸೆಸಿಂಗ್ ಫೀಯಾಗಿ 10,000 ಕಟ್ಟಿ, 20,000 ಕಟ್ಟಿ ನಿಮಗೆ ಆ ಪಾಲಿಸಿಯನ್ನು ಕ್ಯಾನ್ಸಲ್ ಮಾಡದೆ ನಿಮ್ಮ ಹಣವನ್ನು ನಿಮಗೆ ಹಿಂದಿರುಗಿಸುತ್ತೇವೆ ಎಂದು ಹೇಳುತ್ತಾರೆ. ಎಷ್ಟೋ ಜನರು ಒಂದಿಲ್ಲ ಒಂದು ಪಾಲಿಸಿಯನ್ನು ತುಂಬ ವರ್ಷಗಳ ಹಿಂದೆ ಅರ್ಧಕ್ಕೆ ಕಟ್ಟಿ ನಿಲ್ಲಿಸಿರುತ್ತಾರೆ. ಸಾಮಾನ್ಯವಾಗಿ ಜನರು ಈ ಕಾಲನ್ನು ನಂಬಿಬಿಡುತ್ತಾರೆ. ಓ, 2 ಲಕ್ಷ ಬರುತ್ತೆ, 5,000 ಕಟ್ಟರೆ ಏನು ತಪ್ಪಾಯಿತು, 10,000 ಕೊಟ್ಟರೆ ಏನು ತಪ್ಪಾಯಿತು, ಇಷ್ಟಾದರೂ ದುಡ್ಡು ಬರುತ್ತದೆ ಎಂದು ನಂಬಿ ನಾವು ಹಣವನ್ನು ಅವರಿಗೆ ಕೊಟ್ಟು ಬಿಡುತ್ತೇವೆ. ಆಮೇಲೆ ಅವರು ಕಾಲ್ನಿಂದ ಮಾಯ ಆಗಿಬಿಡುತ್ತಾರೆ. ನಿಮಗೆ ಯಾವ ಹಣವೂ ಸಹ ತಿರುಗಿ ಬರುವುದಿಲ್ಲ. ಈ ಥರದ ಕಾಲ್ಗಳಿಂದ ನಂಬಿಕೆ ಇಡಿ. ನಿಜವಾಗಿಯೂ ನಿಮಗೆ ನಿಮ್ಮ ಯಾವುದಾದ್ರೂ ಇನ್ಶೂರೆನ್ಸ್ ಪಾಲಿಸಿ ಹಿಂದೆ ಲ್ಯಾಪ್ಸ್ ಆಗಿದ್ದರೆ ತುಂಬ ಸರಳ. ನೀವು ಆ ಇನ್ಶೂರೆನ್ಸ್ ಆಫೀಸಿಗೆ ಹೋಗಿ ವಿಚಾರಣೆ ಮಾಡಿ ನಿಮಗೆ ಗೊತ್ತಾಗುತ್ತದೆ ನಿಮಗೆ ದುಡ್ಡು ಬರ್ತದೆ ಇಲ್ಲವೋ ಅಂತ. ಅಥವಾ ಆ ಜೆನ್ಯೂನ್ ನಂಬರನ್ನು ತೆಗೆದುಕೊಂಡು ನೀವು ಕಾಲ್ ಮಾಡಿ, ನಿಮಗೆ ಗೊತ್ತಾಗುತ್ತದೆ. ಇನ್ನೊಂದು ಥರದ ಫ್ರಾಡನ್ನು ನೋಡೋಣ. ಉದಾಹರಣೆಗೆ ನಿಮ್ಮ ಬಳಿ ಒಂದು ಪಾಲಿಸಿ ಇತ್ತಂತ ತಿಳಿದುಕೊಳ್ಳೋಣ. ನೀವು ಸುಮ್ಮನೆ ಹೋಗಿ ಆ ಕಂಪನಿಯ ನಂಬರನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಹುಡುಕಿದರೆ ನಿಮಗೆ ಯಾವುದೋ ಒಂದು ನಂಬರ್ ಸಿಗುತ್ತದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿದರೆ ಅದು ಫ್ರಾಡ್ ಕಾಲ್ ಆಗಿರುತ್ತದೆ. ಸುಮ್ಮನೆ ಗೂಗಲಲ್ಲಿ ಸಿಕ್ಕ ನಂಬರನ್ನು ಕಾಲ್ ಮಾಡಬೇಡಿ. ಅಧಿಕೃತವಾದಂಥ ಕಸ್ಟಮರ್ ಕೇರ್ ನಂಬರ್ಗಳಿಗೆ ಮಾತ್ರ ಫೋನ್ ಮಾಡಿ. ಯಾವುದೋ ವೆಬ್ಸೈಟ್ನಲ್ಲಿ ಸಿಕ್ತು, ಯಾವುದೋ ಯಾರೋ ಒಬ್ಬರು ಕೊಟ್ಟರು, ಯಾವುದೋ ಒಂದು ಕಾಲ್ ಬಂತು ಅಂತ ಪಾಲಿಸಿ ವಿವರಗಳನ್ನು ಅವರಿಗೆ ಕೊಟ್ಟು ಬಿಡಬೇಡಿ. ನಿಜವಾಗಿರುವ ಅಧಿಕೃತ ವೆಬ್ಸೈಟ್ಗಳಿಗೆ ಹೋಗಿ ಅಲ್ಲಿ ಕೊಟ್ಟಿರುವಂಥ ಕಸ್ಟಮರ್ ಕೇರ್ಗಳಿಗೆ ಕಾಲನ್ನು ಮಾಡಿ. ಇಲ್ಲವೇ ನಿಮಗೆ ಅದನ್ನು ಸರ್ಚ್ ಮಾಡಲು ಆಗುವುದಿಲ್ಲ, ಅಧಿಕೃತ ವೆಬ್ಸೈಟ್ ಯಾವುದು ಅಂತ ಗೊತ್ತಿಲ್ಲ, ಆ ಥರ ಇದ್ದರೆ ಸೀದಾ ಬ್ರ್ಯಾಂಚಿಗೆ ಹೋಗಿ, ಆವಾಗ ನಿಮಗೆ ಎಲ್ಲ ವಿವರವೂ ಸಿಗುತ್ತದೆ. ಯಾವುದನ್ನು ನಂಬಿ ಮೋಸ ಹೋಗಬೇಡಿ. ಇನ್ನು ಇತ್ತೀಚೆಗೆ ತುಂಬ ಪ್ರಸಿದ್ಧವಾಗಿರುವ ಒಂದು ಮೋಸದ ಬಗ್ಗೆ ನೋಡೋಣ. ಅದು ಟೆಲಿಕಾಮ್ ಅಥಾರಿಟಿ ಆಫ್ ಇಂಡಿಯಾದ ಹೆಸರಿನಿಂದ ಮೋಸ ನಡೆಯುತ್ತದೆ. ಈ ಮೋಸ ಹೇಗೆ ಆಗುತ್ತದೆ ಅಂದರೆ, ನಿಮಗೆ ಒಂದು ಕಾಲ್ ಬರುತ್ತದೆ. ಕಾಲ್ನಲ್ಲಿ ಏನು ಹೇಳುತ್ತದೆ ಅಂದರೆ, ಈ ಕಾಲು ಟೆಲಿಕಾಮ್ ಅಥಾರಿಟಿ ಆಫ್ ಇಂಡಿಯಾದಿಂದ ನಿಮಗೆ ಬಂದಿದೆ, ನಿಮ್ಮ ಫೋನ್ ನಂಬರು ಇಲ್ಲಿಗಲ್ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗಿದೆ, ನೀವು 2 ತಾಸಿನಲ್ಲಿ ನಿಮ್ಮ ಎಲ್ಲ ಫೋನ್ ಕರೆಗಳು ಬಂದಾಗುತ್ತವೆ. ಹೆಚ್ಚಿನ ವಿವರಗಳಿಗೆ 9ನ್ನು ಪ್ರೆಸ್ ಮಾಡಿ ಎಂದು ಹೇಳುತ್ತಾರೆ. 9 5 ಪ್ರೆಸ್ ಮಾಡು ಅನ್ನುತ್ತಾರೆ. ನೀವು ಆ ನಂಬರನ್ನು ಪ್ರೆಸ್ ಮಾಡಿದಾಗ ಆ ಫೋನ್ ರಿಂಗ್ ಆಗಿ ಆ ಫೋನಿನವನು ನಿಮಗೆ ಅಧಿಕೃತ ಕಾಲಿನಂತೆ ನಾನು ನಿಮಗೆ ಏನು ಸೇವೆ ಮಾಡಲಿ ಎಂದು ಕೇಳುತ್ತಾನೆ. ಅದು ತುಂಬ ಪ್ರೊಫೆಷನಲ್ ಆಗಿ ಅವರು ಇನಿಷಿಯಲಿ ಮಾತನಾಡುತ್ತಾರೆ. ನೀವು ಅದನ್ನು ನಂಬಿ ಅವರ ಜೊತೆ ಮಾತುಕತೆಯನ್ನು ಸ್ಟಾರ್ಟ್ ಮಾಡಿದರೆ, ಓಕೆ, ನಾನು ನಮ್ಮ ಕಂಪ್ಯೂಟರ್ನಲ್ಲಿ ಚೆಕ್ ಮಾಡುತ್ತೇವೆ ಏನಾಗಿದೆ, ನಿಮಗೆ ಸುಮ್ಮನೆ ಏನೋ ಒಂದು ಕಥೆಯನ್ನು ಹೇಳುತ್ತಾರೆ. ಹೀಗೆ ಹೀಗೆ ನಿಮ್ಮ ಫೋನು ಒಂದು ಡ್ರಗ್ ವಿಷಯದಲ್ಲಿ ಸಿಕ್ಕಾಕಿಕೊಂಡಿದೆ, ಪೊಲೀಸ್ ಕಂಪ್ಲೇಂಟ್ ರೇಸ್ ಆಗಿದೆ, FIR race ಆಗಿದೆ, ಸದ್ಯ ನೀವು ಇಮಿಡಿಯೇಟಾಗಿ ಹೈದರಾಬಾದಕ್ಕೆ ಬರೋಕ್ಕಾಗತ್ತಾ ಅಥವಾ ನೀವು ಮುಂಬೈಗೆ ಬರೋಕ್ಕಾಗತ್ತಾ, ನೀವು ಮುಂಬೈಯಲ್ಲಿದ್ದರೆ ನಿಮಗೆ ದೆಹಲಿಗೆ ಬರೋಕ್ಕಾಗತ್ತಾ, ಈ ಥರ ಕೇಳಿ ನೀವು ಯಾವ ಸಿಟಿಯಲ್ಲಿ ಇರುತ್ತೀರೋ ಅದನ್ನು ಬಿಟ್ಟು ಬೇರೆ ಸಿಟಿಗೆ 2 ತಾಸಿನಲ್ಲಿ ಬರಬೇಕು, ಇಲ್ಲದಿದ್ದರೆ FIR register ಆಗಿ ನಿಮಗೆ ನೀವು ಅರೆಸ್ಟ್ ಆಗುತ್ತೀರ. ನೀವು ಅವಾಗ ಓ ಇದು ನಿಜ ಎಂದು ನಂಬಿ ಅವರಿಗೆ ಇದೆ ನಾನೇನೂ ಮಾಡಿಲ್ಲ, ನನ್ನನ್ನು ಬಿಟ್ಟು ಬಿಡಿ, ನೀವು ಏನೇ ಹೇಳಿದರೂ ಅವರು ನಿಮ್ಮನ್ನು ಆದಷ್ಟು ಅದನ್ನು ನಂಬುವಂತೆ ಮಾಡಿ ನಿಮ್ಮಿಂದ ಹಣವನ್ನು ದೋಚಿಕೊಳ್ಳಲು ನೋಡುತ್ತಾರೆ. ಅಥವಾ FIR ಆಗಿದೆ, ನೀವು ರೂಮು ಬಿಟ್ಟು ಹೊರಗಡೆ ಬರುವಂತಿಲ್ಲ, ಯಾರ ಜೊತೆನೂ ಮಾತಾಡುವಂತಿಲ್ಲ, ನಿಮ್ಮ ಎಲ್ಲ ದುಡ್ಡುಗಳನ್ನು ನಿಮ್ಮ ಬ್ಯಾಂಕಿನಲ್ಲಿ ಏನಿದೆಯೋ ಅದನ್ನೆಲ್ಲವೂ ಇಮಿಡಿಯೇಟಾಗಿ RBIಗೆ ಟ್ರಾನ್ಸ್ಫರ್ ಮಾಡಬೇಕು. ನಿಮ್ಮ FIR cancel ಆದ ತಕ್ಷಣ ನಿಮ್ಮ ದುಡ್ಡು ನಿಮಗೆ ವಾಪಸ್ ಬರುತ್ತದೆ ಅಂತ ಅಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯು ಬಂದು ನಿಮ್ಮ ಜೋಡಿ ಮಾತನಾಡುತ್ತಾನೆ ವಿಡಿಯೋ ಕಾಲ್ನಲ್ಲಿ. ಒಬ್ಬ RBI officer ಬಂದು ಮಾತನಾಡುತ್ತಾನೆ ನಿಮ್ಮ ಜೊತೆ. ಅದೆಲ್ಲವೂ ಫೇಕ್ ಆಗಿರುತ್ತದೆ. ಅದೆಲ್ಲವೂ ಅವರು ಸೆಟಪ್ ಆ ಥರ ಮಾಡಿಕೊಂಡಿರುತ್ತಾರೆ. ಅವರು ನಿಮ್ಮ ಕಾಲನ್ನು ಟ್ರಾನ್ಸ್ಫರ್ ಮಾಡಿದಂತೆ ನಾಟಕ ಮಾಡುತ್ತಾರೆ. ಆದರೆ ಅದೆಲ್ಲನೂ ಅಲ್ಲಿ ಒಂದು 4-5 ಜನರ ಅವರ ಟೀಮ್ ಇರುತ್ತದೆ, ಅವರೇ ಮ್ಯಾನೇಜ್ ಮಾಡುತ್ತಿರ್ತಾರೆ. ಅಲ್ಲಿ ಪೊಲೀಸ್ ಅಧಿಕಾರಿ ಅಂತ ಬಂದವನು ಪೊಲೀಸ್ ಡ್ರೆಸ್ನಲ್ಲಿಯೇ ಇರುತ್ತಾನೆ, ಆದರೆ ಅವನು ಒಬ್ಬ ಡೂಪ್ಲಿಕೇಟ್ ಅಧಿಕಾರಿಯಾಗಿರುತ್ತಾನೆ. RBIನಿಂದ ಕಾಲ್ ಬಂತು ಅಂತ ಹೇಳುತ್ತಾರೆ, RBI officer ಥರ ನಾಟಕ ಮಾಡುತ್ತಾರೆ. ನಿಮ್ಮ ಎಲ್ಲ ದುಡ್ಡನ್ನು RBI ಅಕೌಂಟಿಗೆ ಹಾಕಬೇಕು. ನಿಮ್ಮ ಪೊಲೀಸ್ ವೆರಿಫಿಕೇಷನ್ ಒಂದು ತಾಸಿನಲ್ಲಿ ಮುಗಿಯುತ್ತೆ, ಮುಗಿದ ತಕ್ಷಣ ನಿಮ್ಮ ದುಡ್ಡು RBIನಿಂದ ವಾಪಸ್ ಬರುತ್ತದೆ ಎಂದು ಹೇಳುತ್ತಾರೆ. ಇದನ್ನು ನೀವು ನಂಬಿ ಅವರಿಗೆ ಎಲ್ಲ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿಬಿಡುತ್ತೀರಿ. ಆಗ ನಿಮ್ಮ ಎಲ್ಲ ಹಣವು ನಿಮ್ಮಿಂದ ಮಾಯ ಆಗಿಬಿಡುತ್ತದೆ. ಆಮೇಲೆ ನಿಮಗೆ ಮೋಸ ಹೋದೆ ಅಂತ ಗೊತ್ತಾಗುತ್ತದೆ. ನೀವು ಸೈಬರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟ ಮೇಲೂ ನಿಮಗೆ ಹಣ ತಿರುಗಿ ಬರುವ ಸಂಭವ ತುಂಬ ಕಡಿಮೆ. ಏಕೆಂದರೆ ನೀವು ಅವರಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಅವರು ಬೇರೆ ಬೇರೆಯವರ ಅಕೌಂಟಿಗೆ ಆ ಹಣವನ್ನು ಟ್ರಾನ್ಸ್ಫರ್ ಮಾಡಿರುತ್ತಾರೆ, ಅಥವಾ ಇನ್ನೊಂದು ಬೇರೆ ದೇಶಕ್ಕೆ ಟ್ರಾನ್ಸ್ಫರ್ ಮಾಡಿರುತ್ತಾರೆ, ಅಥವಾ ನಿಮಗೆ ಬಂದಿರೋ ಫೋನ್ ಕಾಲ್ ಸಹ ಬೇರೆ ದೇಶದಿಂದ ಬಂದಿರುತ್ತದೆ. ಹೀಗಾಗಿ ಅವರನ್ನು ಟ್ರೇಸ್ ಮಾಡುವುದು ಪೊಲೀಸರಿಗೂ ತುಂಬ ಕಷ್ಟದ ಕೆಲಸ. ನೀವು ಇವುಗಳನ್ನು ನಂಬಿ ಫೋನ್ ಮುಖಾಂತರ ಯಾವುದೇ ಹಣವನ್ನು ಟ್ರಾನ್ಸ್ಫರ್ ಮಾಡಬೇಡಿ. ನಿಮಗೆ ಗೊತ್ತಿರೋ ವ್ಯಕ್ತಿಗಳಿಗೆ ಮಾತ್ರ ಹಣವನ್ನು ಟ್ರಾನ್ಸ್ಫರ್ ಮಾಡಿ. ಈ ತರಹ ಫೇಕ್ ಜನರಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಬೇಡಿ.
ಇದೇ ರೀತಿ ನಿಮಗೆ ಫೆಡೆಕ್ಸ್ನಿಂದ ಕಾಲ್ ಬಂದಿದೆ, DHLನಿಂದ ಕಾಲ್ ಬಂದಿದೆ, ಸ್ಪೀಡ್ ಪೋಸ್ಟ್ನಿಂದ ಕಾಲ್ ಬಂದಿದೆ ಅಂತ ಹೇಳುತ್ತಾರೆ. ನೀವು ಕಳಿಸಿರೋ ಪಾರ್ಸಲ್ನಲ್ಲಿ ಒಂದು ಲ್ಯಾಪ್ಟಾಪ್ ಸಿಕ್ಕಿದೆ, 2-3 ಪಾಸ್ಪೋರ್ಟ್ ಸಿಕ್ಕಿವೆ, ಡ್ರಗ್ ಸಿಕ್ಕಿದೆ, ಈ ಡ್ರಗ್ನಿಂದ ನಿಮ್ಮ ಮೇಲೆ FIR ದಾಖಲಾಗಿದೆ, ಹಾಗೆ ಹೀಗೆ ಹೇಳಿ 108 ಕಥೆಗಳನ್ನು ಹೇಳಿ ನಿಮ್ಮನ್ನು ನಂಬಿಸಿ ಇಷ್ಟು ಹಣವನ್ನು ಕೊಟ್ಟರೆ ನಾವು ನಿಮ್ಮ FIRನ್ನು ಕ್ಯಾನ್ಸಲ್ ಮಾಡುತ್ತೇವೆ ಎಂದು ಬರುತ್ತೆ. ಅದ್ಯಾವುದೂ ಆಗಿರುವುದಿಲ್ಲ. ಆದರೆ ಪೊಲೀಸು FIR ಅಂದ ತಕ್ಷಣ ನಾವು ಹೆದರ್ಕೊಂಡು ಬಿಟ್ಟು ಅವರಿಗೆ ದುಡ್ಡು ಕೊಡಲು ನೋಡುತ್ತೇವೆ. ಈ ಥರ ಯಾವುದೇ ಒಂದು ಕಾಲುಗಳನ್ನು ನಂಬಬೇಡಿ ಹಾಗೂ ಹಣವನ್ನು ಯಾರಿಗೂ ಕೊಡಬೇಡಿ. ಈ ಥರ ಕಾಲುಗಳು ಬಂದರೆ ಸೀದಾ ಕಾಲನ್ನು ಟ್ರಾನ್ಸ್ಫರ್ ಮಾಡಿ ಆ ನಂಬರನ್ನು ಬ್ಲಾಕ್ ಮಾಡಿಬಿಡಿ. ನಿಮಗೆ ಯಾವ ತೊಂದರೆಯೂ ಆಗುವುದಿಲ್ಲ. ನಿಮಗೆ ಅಷ್ಟಕ್ಕೂ ಸಂಶಯ ಇದ್ದರೆ ಸಮೀಪದಲ್ಲಿರುವ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಥರ ಈ ಥರ ಆಗಿದೆ ಅಂತ ಅವರಿಗೆ ಹೇಳಿದರೆ ಅವರು ನಿಮಗೆ ತಿಳಿಸಿ ಹೇಳುತ್ತಾರೆ. ಈ ಥರ ಕಾಲುಗಳನ್ನು ನಂಬಬೇಡಿ, ಅದೆಲ್ಲವೂ ಸುಳ್ಳು ಎಂದು ಪೊಲೀಸರೇ ನಿಮಗೆ ತಿಳಿಸಿ ಹೇಳುತ್ತಾರೆ. ಇನ್ನೊಂದು ಥರದ ಕಾಲ್ಗಳು, ಅದರಲ್ಲಿ ನಿಮ್ಮ ಅಥವಾ ನಿಮ್ಮ ಮಗನ ಅಥವಾ ನಿಮ್ಮ ಮಗಳ ಅಥವಾ ಇನ್ನೊಬ್ಬ ಸಂಬಂಧಿಕರ ಅಶ್ಲೀಲ ವಿಡಿಯೋ ನಮಗೆ ಸಿಕ್ಕಿದೆ, ಈ ಅಶ್ಲೀಲ ವಿಡಿಯೋ ಇನ್ನೊಂದು ಅರ್ಧ ತಾಸಿನಲ್ಲಿ ವೈರಲ್ ಆಗುತ್ತಿದೆ, ಅಪ್ಲೋಡ್ ಆಗುತ್ತಿದೆ, ಗೂಗಲ್ಗೆ ಅಪ್ಲೋಡ್ ಆಗ್ತಿದೆ, ಯೂಟ್ಯೂಬಿಗೆ ಅಪ್ಲೋಡ್ ಆಗುತ್ತೆ, ಫೇಸ್ಬುಕ್ಕಿಗೆ ಅಪ್ಲೋಡ್ ಆಗುತ್ತೆ. ನೀವು ಅಪ್ಲೋಡ್ ಆಗುವುದು ಬೇಡ ಎಂದರೆ ನೀವು ಇಷ್ಟು ಹಣವನ್ನು ನಮಗೆ ಇಮಿಡಿಯೇಟ್ ಟ್ರಾನ್ಸ್ಫರ್ ಮಾಡಿ, ನಾವು ಇಮಿಡಿಯೇಟ್ ಆ ವಿಡಿಯೋವನ್ನು ನಾವು ಕ್ಯಾನ್ಸಲ್ ಮಾಡುತ್ತೇವೆ. ಈಗ ಆಲ್ರೆಡಿ ಅಪ್ಲೋಡ್ ಆಗಿದೆ, ಆದರೆ ಪಬ್ಲಿಷ್ ಆಗಿಲ್ಲ. ಆ ಥರ ಏನೇನೋ ಹೇಳುತ್ತಾರೆ, ಹೇಳಿ ನಿಮಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಲು ಹೇಳುತ್ತಾರೆ. ಈ ಥರ ಕರೆಗಳನ್ನು ನಂಬಬೇಡಿ. ಫೇಸ್ಬುಕ್ಕು ಅಥವಾ ಯೂಟ್ಯೂಬು ಅಥವಾ ಗೂಗಲ್ಲು ಯಾರು ಅಥವಾ ಮೈಕ್ರೋಸಾಫ್ಟು ಯಾರೂ ಈ ಥರದ ಕಾಲ್ಗಳನ್ನು ನಿಮಗೆ ಮಾಡುವುದಿಲ್ಲ. ಅವರೇಕೆ ಅಂಥ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಾರೆ? ಅವರ ಬಳಿ ಅಂಥ ವಿಡಿಯೋಗಳಿದ್ದರೆ ಅವರೆಂದೂ ಅದನ್ನು ಅಪ್ಲೋಡ್ ಮಾಡಿ ಅವರು ಜನರ ಕೆಂಗಣ್ಣಿಗೆ ಗೊತ್ತಾಗೋದಿಲ್ಲ. ಇಲ್ಲಿ ಫ್ರಾಡ್ ಮಾಡುವವರು, ಸ್ಕ್ಯಾಮ್ ಮಾಡುವವರು ಈ ಥರ ಕರೆಗಳನ್ನು ಮಾಡಿ ನಿಮಗೆ ಮೋಸ ಮಾಡಿ ಹಣವನ್ನು ದೋಚಲು ನೋಡುತ್ತಿರುತ್ತಾರೆ. ಇನ್ನು ಸಾಲದ ಮೋಸದ ಕರೆಗಳು, ನಿಮಗೆ ಅತೀ ಕಡಿಮೆ ಬಡ್ಡಿಯಲ್ಲಿ ನಾವು ಸಾಲ ಕೊಡುತ್ತೇವೆ ಅಂತ ಹೇಳಿ ನಿಮಗೆ ಕಾಲ್ ಮಾಡುತ್ತಾರೆ. ನಿಮಗೆ ಎಷ್ಟು ಸಾಲ ಬೇಕು ಇಷ್ಟು ಸಾಲವನ್ನು ಕೊಡುತ್ತೇವೆ, ಈ ಸಾಲಕ್ಕೆ ನೀವು ಅರ್ಹರಾಗಬೇಕಾದರೆ ಇಷ್ಟೊಂದು ಪ್ರೊಸೆಸಿಂಗ್ ಫೀಯನ್ನು ಇಮಿಡಿಯೇಟ್ಲಿ ಕಟ್ಟಿ ನಿಮಗೆ 24 ತಾಸಿನಲ್ಲಿ ಸಾಲ ಸಿಗುತ್ತದೆ ಎಂದು ಹೇಳಿ ನಂಬಿಸಿ ನಿಮ್ಮಿಂದ ಹಣವನ್ನು ದೋಚುತ್ತಾರೆ. ಈ ಥರ ಕರೆಗಳನ್ನು ಸಹ ನಂಬಬೇಡಿ. ಮತ್ತೊಂದು ಥರದ ಮೋಸವೆಂದರೆ ನಿಮ್ಮ ಕುಟುಂಬದ ಸದಸ್ಯರಂತೆ ನಟಿಸುವುದು. ಈಗ ಉದಾಹರಣೆಗೆ ನಿಮ್ಮ ಮಗ ಯಾವುದೋ ಕಾಲೇಜಿಗೆ ಕಲಿಯಲು ಹೋಗಿದ್ದಾನೆ ಅಂತ ತಿಳಿದುಕೊಳ್ಳಿ. ನಿಮಗೆ ಒಂದು ಫೋನ್ ಕರೆ ಬರುತ್ತೆ. ಆ ಫೋನ್ ಕರೆಯಲ್ಲಿ ನಿಮ್ಮ ಮಗನೇ ಮಾತನಾಡುತ್ತಿರುವಂತಹ ಧ್ವನಿ ಇರುತ್ತದೆ. ಅಪ್ಪ, ನನಗೆ ಆಕ್ಸಿಡೆಂಟ್ ಆಗಿದೆ, ನನಗೆ ಇಮಿಡಿಯೇಟ್ಲಿ 10,000 ರೂಪಾಯಿ ಬೇಕಾಗಿದೆ, ಟ್ರಾನ್ಸ್ಫರ್ ಮಾಡು ಅಂತ. ಆದರೆ ಅದು ನಿಮ್ಮ ಮಗ ಆಗಿರುವುದಿಲ್ಲ. ಅವರು ನಿಮ್ಮ ಮಗನ ವಾಯ್ಸನ್ನು ಕ್ಲೋನ್ ಮಾಡಿ ಅದರಿಂದ AI ಸಾಫ್ಟ್ವೇರನ್ನು ಯೂಸ್ ಮಾಡಿ ನಿಮ್ಮ ಮಗನೇ ಮಾತನಾಡುತ್ತಿರುವಂತೆ ನಿಮಗೆ ಭಾಸವಾಗುತ್ತದೆ. ಓ, ನನ್ನ ಮಗನಿಗೆ ಆಕ್ಸಿಡೆಂಟ್, ಅವರು ನೀವು ಎಲ್ಲಿದ್ದೀರಿ ಅಂತ, ನಿಮ್ಮ ಮಗ ಎಲ್ಲಿದ್ದಾನೆ ಅಂತವೂ ಅವರು ಸಹ ಹೇಳೋದಿಲ್ಲ. ಆಕ್ಸಿಡೆಂಟ್ ಆಗಿದೆ, ಇಮಿಡಿಯೇಟ್ ಇಷ್ಟು ದುಡ್ಡು ಬೇಕು, ಅದನ್ನೇ ಪದೇ ಪದೇ ಹೇಳುತ್ತಿರುತ್ತಾರೆ. ನಿಮಗೆ ಬ್ಲ್ಯಾಕ್ ಮೇಲ್ ಥರ ಮಾಡಿ, ನೀವು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ ಹಣವನ್ನು ದೋಚಿಕೊಳ್ಳುತ್ತಾರೆ. ಈ ಥರ ಕರೆಗಳನ್ನು ನಂಬಬೇಡಿ. ಏಕೆಂದರೆ ನಿಮಗೆ ನಿಜವಾಗಿಯೂ ನಿಮ್ಮ ಮಗನಿಗೆ ಆಕ್ಸಿಡೆಂಟ್ ಆಗಿದ್ದರೆ ನಿಮಗೆ ಗೊತ್ತಾಗುತ್ತದೆ. ಅಥವಾ ನೀವು ಆ ಸ್ಪಾಟನ್ನು ಕೇಳಿ ಆ ಸ್ಪಾಟಿಗೆ ಇಮಿಡಿಯೇಟ್ ಹೋಗಲು ಮಾಡಿ. ನಿಮ್ಮ ಮಗನಿಗಾಗಲಿ ಯಾರಿಗೇ ಆಗಲಿ ಆಕ್ಸಿಡೆಂಟ್ ಆದರೆ ಯಾರೂ ಇಮಿಡಿಯೇಟ್ ಹಣವನ್ನು ಕೇಳೋದಿಲ್ಲ. ಎಲ್ಲರೂ ತಮ್ಮ ಪರಿಸ್ಥಿತಿ ಹೇಗಿದೆ, ಎಲ್ಲಿ ಆಕ್ಸಿಡೆಂಟ್ ಆಗಿದೆ, ಎಲ್ಲಿದ್ದಾರೆ, ಸಮೀಪದಲ್ಲಿರುವ ನಿಮ್ಮ ಫ್ರೆಂಡ್ಗೆ ಹೇಳಿ, ಅಲ್ಲಿ ಹೋಗಲು ಹೇಳಿ, ಆ ಥರ ಯೋಜನೆಗಳನ್ನು ಮಾಡಿಕೊಳ್ಳಿ. ಸುಖ ಸುಮ್ಮನೆ ಒಂದು ಕಾಲ್ ಬಂತು ಅಂತ ಹಣವನ್ನು ಟ್ರಾನ್ಸ್ಫರ್ ಮಾಡಲು ಹೋಗಬೇಡಿ. ಇನ್ನು ಈ ಥರದ ಅನೇಕ ಉದಾಹರಣೆಗಳಿವೆ. ನಿಮಗೆ ಕಾಲುಗಳನ್ನು ಮಾಡುತ್ತಾ ಕಾಲುಗಳು ಬರುತ್ತಲೇ ಇರುತ್ತೆ. ದಿನವೂ ಒಂದಿಲ್ಲ ಒಂದು ಕಾಲು ಜನರಿಗೆ ಬರುತ್ತಾ ಇರುತ್ತದೆ. ಈ ಥರದ ಮೋಸವನ್ನು ಮಾಡಲು ಆ ಮೋಸಗಾರರು ಒಂದು ಟೀಮನ್ನೇ ಕಟ್ಟಿಕೊಂಡಿರುತ್ತಾರೆ. ದಿನವೂ ಅವರ ಕೆಲಸವು ಮೋಸ ಮಾಡುವುದೇ ಆಗಿರುತ್ತೆ. ಹೀಗಾಗಿ ಅವರಲ್ಲಿ ಯಾವುದೇ ಮಾನವೀಯತೆ ಇರುವುದಿಲ್ಲ. ಹೀಗೆ ಮೋಸ ಹೋಗಿ ಎಷ್ಟೋ ಜನರ ಮನೆಗಳೇ ಹಾಳು ಆಗಿ ಹೋಗಿವೆ. ಆದ್ದರಿಂದ ಮೋಸ ಹೋಗದೆ ನೀವು ಎಚ್ಚರವಾಗಿರಬೇಕು. ಇನ್ನೊಂದು ಥರದ ಮೋಸವೆಂದರೆ ಪಾರ್ಟ್ ಟೈಮ್ ಜಾಬ್ ಅಂತ. ಇದು ಟೆಲಿಗ್ರಾಮ್ಗಳಲ್ಲಿ ತುಂಬ ವ್ಯಾಪಕವಾಗಿ ಹರಡಿಕೊಂಡಿದೆ. ಮೊದಲು ನಿಮಗೆ ಒಂದು ಮೆಸೇಜ್ ಬರುತ್ತೆ ಅಥವಾ ಒಂದು ಕಾಲ್ ಬರುತ್ತೆ, ನಿಮಗೆ ಪಾರ್ಟ್ ಟೈಮ್ ಜಾಬ್ ಮಾಡಲು ಇಷ್ಟವಿದೆಯಾ? ನಿಮಗೆ ಇಷ್ಟವಿದ್ದರೆ ದಿನಾಲು 10,000ರಿಂದ 15,000ವನ್ನು 2-3 ತಾಸುಗಳಲ್ಲಿ ನೀವು ಗಳಿಸಬಹುದು ಎಂದು ಹೇಳುತ್ತಾರೆ. ನೀವು ಆವಾಗ ಏನು ಹೇಳುತ್ತೀರಿ ಅಥವಾ ಏನು ಮೆಸೇಜ್ ಹಾಕುತ್ತೀರಿ, ಯಾವ ಥರದ ಜಾಬ್ ಎಂದು ಕೇಳುತ್ತೀರಿ. ಆವಾಗ ಹೇಳುತ್ತಾರೆ, ನೀವು ಕೆಲಸ ತುಂಬ ಸರಳ, ಬೇಕಾದರೆ ಸ್ಯಾಂಪಲ್ ಕೆಲಸವನ್ನು ಮಾಡಿ ನೋಡಿ, ನಿಮಗೆ ನಾವು ಇಮಿಡಿಯೇಟ್ 150 ಕೊಡುತ್ತೇವೆ ಎಂದು ಹೇಳುತ್ತಾರೆ. 150 ರೂಪಾಯಿ ಅಥವಾ 200 ರೂಪಾಯಿ 300 ರೂಪಾಯಿ ಕೊಡುತ್ತೇವೆ ಎಂದು ಹೇಳುತ್ತಾರೆ. 200-300 ರೂಪಾಯಿ ಆಸೆಗಾಗಿ ನೀವು ಎಸ್ ಅನ್ನುತ್ತೀರಿ. ಅವರು ಏನು ಹೇಳುತ್ತಾರೆ, ಅಮೆಜಾನಿಗೆ ಹೋಗಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅದರ ಸ್ಕ್ರೀನ್ಶಾಟನ್ನು ಕಳಿಸಿದರೆ ಅಥವಾ 5 ಸ್ಟಾರ್ ರೇಟಿಂಗ್ ಕೊಟ್ಟು ನಮಗೆ ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 300 ರೂಪಾಯಿ ಬರುತ್ತೆ ಎಂದು ಹೇಳುತ್ತಾರೆ. ನೀವು ಆ ಅಮೆಜಾನ್ ವೆಬ್ಸೈಟ್ಗೆ ಅಥವಾ ಅವರು ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ 5 ಸ್ಟಾರ್ ರೇಟಿಂಗ್ ಕೊಟ್ಟು ಅವರಿಗೆ ಸ್ಕ್ರೀನ್ಶಾಟನ್ನು ಕಳಿಸುತ್ತೀರಿ. ಕಳಿಸಿದ ತಕ್ಷಣ ಅವರು ನಿಮ್ಮ ಬ್ಯಾಂಕ್ ಡೀಟೇಲನ್ನು ತೆಗೆದುಕೊಂಡು ನಿಮಗೆ 300 ರೂಪಾಯಿ ಹಾಕಿಬಿಡುತ್ತಾರೆ. ಆವಾಗ ನಿಮಗೆ ತುಂಬ ಸಂತೋಷವಾಗುತ್ತದೆ. ಅವರು ಅದೇ ಥರ ನಿಮಗೆ ಕೆಲಸಗಳು ಇರುತ್ತವೆ, ನಾಳೆ ಬೆಳಗ್ಗೆ ನೀವು ಕೆಲಸವನ್ನು ಸ್ಟಾರ್ಟ್ ಮಾಡಿಕೊಳ್ಳಿ ಅಥವಾ ಈಗಿಂದಲೇ ಕೆಲಸವನ್ನು ಸ್ಟಾರ್ಟ್ ಮಾಡಿಕೊಳ್ಳಿ ಎಂದು ಹೇಳುತ್ತಾರೆ. ನೀವು ಎಸ್ ಎಂದು ಕೆಲಸವನ್ನು ಸ್ಟಾರ್ಟ್ ಮಾಡಿಕೊಂಡಾಗ ನಿಮಗೆ ಎರಡನೇ ಸ್ಟೆಪ್ಪಾಗಿ 2 ಕ್ಲಿಕ್ ಮಾಡಬೇಕು, ನಿಮಗೆ 600 ರೂಪಾಯಿ ಬರುತ್ತೆ ಎಂದು ಹೇಳುತ್ತಾರೆ. ನೀವು 2 ಕ್ಲಿಕ್ ಮಾಡಿ 2 ಸ್ಕ್ರೀನ್ಶಾಟನ್ನು ಅವರಿಗೆ ಕಳಿಸುತ್ತೀರಿ. ನಿಮ್ಮ ಅಕೌಂಟಿಗೆ ಅವರು 600 ರೂಪಾಯಿಯನ್ನು ಹಾಕುತ್ತಾರೆ. ನಿಮಗೆ ಇವಾಗ ಎಷ್ಟಾಯಿತು? ಒಂದು 5 ನಿಮಿಷದಲ್ಲಿ ನಿಮಗೆ 900 ರೂಪಾಯಿ ಸಿಕ್ಕಿತ್ತು. ನಿಮಗೆ ತುಂಬ ಖುಷಿಯಾಗುತ್ತದೆ. ಆಗ ನೀವು ಏನು ಮಾಡುತ್ತೀರಿ? ಮೂರನೇ ಸ್ಟೆಪ್ ಏನಂತ ಕೇಳುತ್ತೀರಿ. ಮೂರನೇ ಸ್ಟೆಪ್ಪಲ್ಲಿ 3 ಕ್ಲಿಕ್ಕು ನಿಮಗೆ ಹೇಳುತ್ತಾರೆ, ನಿಮಗೆ ಈಗ 900 ರೂಪಾಯಿ ಸಿಗುತ್ತೆ ಅಂತ ನಿಮಗೆ 900 ರೂಪಾಯಿ ಕಳಿಸುತ್ತಾರೆ. ನಿಮಗೆ ತುಂಬ ಖುಷಿಯಾಗಿರುತ್ತೆ. ನಿಮಗೆ ಆಲ್ರೆಡಿ 900 ಪ್ಲಸ್ 600 ಪ್ಲಸ್ 300 ಸುಮಾರು 1500 ಅವರಿಗೆ ದುಡ್ಡು ಸಿಕ್ಕಿರುತ್ತದೆ. ನಿಮಗೆ ಅವರು ಹೇಳುತ್ತಾರೆ, ನೆಕ್ಸ್ಟ್ ಸ್ಟೆಪ್ಪು, ನಾಲ್ಕನೇ ಸ್ಟೆಪ್ಪು ಸ್ವಲ್ಪ ದೊಡ್ಡದಿರುತ್ತೆ. ನೀವು ಮೊದಲು 1000 ರೂಪಾಯಿಯನ್ನು ಹಾಕಬೇಕು. ನಿಮಗೆ ಆ 1000 ರೂಪಾಯಿಗೆ ನೀವು ಕ್ಲಿಕ್ ಮಾಡಿದ ಮೇಲೆ ನಿಮಗೆ 30%ನಷ್ಟು ದುಡ್ಡು ವಾಪಸ್ ಬರುತ್ತೆ. ಅಂದರೆ ನೀವು 1000ವನ್ನು ಹಾಕಿದರೆ 30%, 1000ಕ್ಕೆ 300 ರೂಪಾಯಿ ಆಯಿತು, ನಿಮಗೆ 1300 ರೂಪಾಯಿ ವಾಪಸ್ ಬರುತ್ತದೆ. ಇಲ್ಲಿ ಕೆಲಸ ಇರುವುದು ಅವರು ಹೇಳಿದ ವೆಬ್ಸೈಟಿಗೆ ಹೋಗಿ ಅಲ್ಲಿ ಏನೋ ಒಂದು ಸೆಲ್ಲು ಬಾಯು ಏನೋ ಒಂದು ಕ್ಲಿಕ್ಕನ್ನು ಮಾಡಿ ಬಂದರೆ ನಿಮಗೆ ಅದು ಸ್ಟಾಕ್ ವೆಬ್ಸೈಟ್ ಆಗಿರಬಹುದು ಅಥವಾ ಬಿಟ್ಕಾಯಿನ್ ವೆಬ್ಸೈಟ್ ಆಗಿರಬಹುದು. ಅಲ್ಲಿ ಹೋಗಿ ನೀವು ಸುಮ್ಮನೆ ಅವರು ಹೇಳಿದ 2-3 ಸ್ಟೆಪ್ಗಳನ್ನು ಫಾಲೋ ಮಾಡಿ ಬಂದು ಅವರಿಗೆ ಸ್ಕ್ರೀನ್ಶಾಟ್ ಕೊಟ್ಟರೆ ನಿಮಗೆ 1300 ರೂಪಾಯಿ ವಾಪಸ್ ಕೊಡುತ್ತೆ ಎಂದು ಹೇಳುತ್ತಾರೆ. ನೀವು ಅದನ್ನು ನಂಬುತ್ತೀರಿ, ಅವ್ರು ಹೇಳಿದ ಕೆಲಸವನ್ನು ಮಾಡುತ್ತೀರಿ, ನಿಮಗೆ 1300 ರೂಪಾಯಿ ಅವನ್ನು ವಾಪಸ್ ಕೊಡುತ್ತಾರೆ. ಆವಾಗ ನಿಮಗೆ ಎಷ್ಟಾಯಿತು? ನೀವು ಆಲ್ರೆಡಿ 2000, 2500ವರೆಗೆ ನೀವು ಆಲ್ರೆಡಿ ಅವರಿಂದ ದುಡ್ಡನ್ನು ಗಳಿಸಿದ್ದೀರಿ. ನಿಮಗೆ ತುಂಬ ಖುಷಿಯಾಗುತ್ತದೆ. ನೆಕ್ಸ್ಟ್ ಸ್ಟೆಪ್ಪಿನಲ್ಲಿ ಏನು ಮಾಡುತ್ತಾರೆ? ಈಗ ಐದನೇ ಸ್ಟೆಪ್ನಲ್ಲಿ ಅವರು ಹೇಳೋದು, ಇವತ್ತು ಐದನೇ ಸ್ಟೆಪ್ಪು ಸ್ವಲ್ಪ ದೊಡ್ಡದಿದೆ, ಅದಕ್ಕೆ ನೀವು 3000 5000 ರೂಪಾಯಿಯನ್ನು ಮೊದಲು ಹಾಕಬೇಕು. ಉದಾಹರಣೆಗೆ 5000ವನ್ನು ಹಾಕಿದರೆ ಅದಕ್ಕೆ 30% ಅಂದರೆ 1500. 5000ವನ್ನು ಹಾಕಿ ಕ್ಲಿಕ್ಗಳನ್ನು ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿದರೆ 6500 ರೂಪಾಯಿ ನಿಮಗೆ ವಾಪಸ್ ಬರುತ್ತದೆ ಎಂದು ಹೇಳುತ್ತಾರೆ. ನೀವು ಅದನ್ನು ನಂಬುತ್ತೀರಿ. 5000 ರೂಪಾಯಿಗಳನ್ನು ಹಾಕುತ್ತೀರಿ, ಕ್ಲಿಕ್ ಅವರು ಹೇಳಿದ ಕ್ಲಿಕ್ಗಳನ್ನು ಮಾಡಿ ಅವರಿಗೆ ಕೊಡುತ್ತೀರಿ. ಆಗ ನಿಮಗೆ 6500 ರೂಪಾಯಿ ಕೊಡುತ್ತಾರೆ. ಈಗ ನೀವು ಪೂರ್ತಿಯಾಗಿ ಅವರನ್ನು ನಂಬಿ ಬಿಟ್ಟಿದ್ದೀರಿ. ಈಗ ಅವರ ಅಸಲಿ ಆಟ ಸ್ಟಾರ್ಟ್ ಆಗುತ್ತದೆ. ಅವರು ನೆಕ್ಸ್ಟ್ ಸ್ಟೆಪ್ನಲ್ಲಿ ನಿಮಗೆ 7000 10,000 ಹಾಕಂತ ಹೇಳುತ್ತಾರೆ. ನೀವು 10,000ವನ್ನು ಹಾಕಿರುತ್ತೀರಿ, ಕ್ಲಿಕ್ ಮಾಡಿ ಅವರಿಗೆ ಕಳಿಸುತ್ತೀರಿ. ಆವಾಗ ಅವರು ಒಂದಿಲ್ಲ ಒಂದು ನೆವವನ್ನು ಹೇಳುತ್ತಾರೆ. ನೀವು ಕ್ಲಿಕ್ ಸರಿಯಾಗಿ ಮಾಡಿಲ್ಲ, ಅಥವಾ ಸ್ಕ್ರೀನ್ಶಾಟ್ ಸರಿಯಾಗಿ ತೊಗೊಂಡಿಲ್ಲ, ಅಥವಾ ನೀವು 10 ಸೆಕೆಂಡಲ್ಲಿ ಮಾಡಬೇಕಾಗಿತ್ತು, ನೀವು ಜಾಸ್ತಿ ಟೈಮ್ ತೊಗೊಂಡಿದ್ದೀರಿ, 3 ನಿಮಿಷದಲ್ಲಿ ಮಾಡಬೇಕಾಗಿತ್ತು, 4 ನಿಮಿಷ ತೊಗೊಂಡಿದ್ದೀರಿ. ಆದ್ದರಿಂದ ನೀವು 10,000 ಹಾಕಿದ್ದಕ್ಕೆ 30% ಅಂದರೆ 3,000 13,000 ಇಮಿಡಿಯೇಟಾಗಿ ನಿಮಗೆ ತಿರುಗಿ ಬರುವುದಿಲ್ಲ. ಅದಕ್ಕಾಗಿ ನೀವು ನೆಕ್ಸ್ಟ್ ಸ್ಟೆಪ್ಪನ್ನು ಈಗ ಮಾಡಬೇಕು. ಅಂದರೆ 20,000ವನ್ನು ಹಾಕಬೇಕು, ಅದಕ್ಕೆ 30% ಅಥವಾ 40% ವಾಪಸ್ ಬರುತ್ತದೆ. ನೀವು ಈಗ ಆಸೆಗೆ ಬಿದ್ದು ಬಿಟ್ಟಿರ್ತೀರ, ನಿಮ್ಮಿಂದಲೇ ದುಡ್ಡು ಜಾಸ್ತಿ ಹೋಗಿದೆ. ನೀವು ಈವರೆಗೆ ಮುಂಚೆ 3-4 ಸಾವಿರ ಅವರಿಂದ ಗಳಿಸಿದ್ದೀರಿ, ಬಟ್ ಈಗ ನೀವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹಾಕಿದ ದುಡ್ಡು 10,000 ಹಾಕಿದ್ದೀರಿ. ಈಗ ನಿಮಗೆ ಮತ್ತೆ 20,000 ಕೇಳುತ್ತಿದ್ದಾರೆ. ಹೋಗಲಿ, ಈಗ 20,000 ಹಾಕಿದರೆ ಅದಕ್ಕೆ ನನಗೆ 40% ಅಂತೆ ಅವರು ಕೊಟ್ಟರು ನಿಮಗೆ ಎಷ್ಟೊಂದು ದುಡ್ಡು ವಾಪಸ್ ಬರುತ್ತೆ, ಹಿಂದೆ ಕಟ್ಟಿದ 10,000ವನ್ನು ಕೊಡುತ್ತಾರೆ ಅಂತ ನಿಮಗೆ ನೀವು 20,000 ಹಾಕುತ್ತೀರಿ. ಹಾಕಿದ ಮೇಲೆ ಆವಾಗ ಮತ್ತೆ ಇನ್ನೊಂದು ನೆವವನ್ನು ಹೇಳಿ ನಿಮಗೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ 40,000ವನ್ನು ಕೇಳುತ್ತಾರೆ. ಅದಕ್ಕಿಂತ ಮುಂದಿನ ಸ್ಟೆಪ್ಪಲ್ಲಿ 80,000ವನ್ನು ಕೇಳಿ, ಹೀಗೆ ಅದು ಹೆಚ್ಚಾಗುತ್ತಲೇ ಹೋಗುತ್ತಿರುತ್ತೆ. ಅಷ್ಟರಲ್ಲಿ ಏನಾಗಿರುತ್ತೆ, ನೀವು ತುಂಬ ದುಡ್ಡನ್ನು ಕೊಟ್ಟು ಬರುತ್ತೀರಿ. ಅವರು ನಿಮಗೆ ಒಂದು ಪೈಸೆಯ ದುಡ್ಡನ್ನು ವಾಪಸ್ ಕೊಡುತ್ತಿಲ್ಲ. ಅವರು ನಿಮಗೆ ಆಸೆಯನ್ನು ತೋರಿಸುತ್ತಲೇ ಹೋಗುತ್ತಾರೆ ಮತ್ತು ಬೆದರಿಕೆಯನ್ನು ಹಾಕಲು ಸ್ಟಾರ್ಟ್ ಮಾಡಿರುತ್ತಾರೆ. ನೀವು ಪಾರ್ಟ್ ಟೈಮ್ ಜಾಬನ್ನು ಅರ್ಧಕ್ಕೆ ನಿಲ್ಲಿಸಿದರೆ ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ. ನೀವೇ ಒಪ್ಪಿಕೊಂಡು ಪಾರ್ಟ್ ಟೈಮ್ ಜಾಬ್ ಮಾಡುತ್ತೀರಿ, ಮಧ್ಯೆ ನಿಲ್ಲಿಸುವ ಹಾಗಿಲ್ಲ. ನಿಮಗೆ ಬೆದರಿಕೆಯನ್ನು ಹಾಕುತ್ತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಡುವ ಆಲ್ರೆಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅಂತ ಒಂದು ನೋಟಿಸನ್ನು ನಿಮಗೆ ಕೊಟ್ಟು ಬಿಡುತ್ತಾರೆ. ಒಂದು ಕಡೆ ನಿಮ್ಮ ದುಡ್ಡು ಹೋಗಿದೆ, ಒಂದು ಕಡೆ ಅವರ ಬೆದರಿಕೆ, ನಿಮಗೆ ಏನು ಮಾಡಲು ತೋಚುವುದಿಲ್ಲ. ನಿಮ್ಮ ಬಳಿ ದುಡ್ಡು ಇಲ್ಲ ಅಂದ ತಕ್ಷಣ ನಿಮಗೆ ಹೇಳುತ್ತಾರೆ, ಫ್ರೆಂಡ್ ಕಡೆಯಿಂದ ಇಸ್ಕೊಳ್ಳಿ, ಬ್ಯಾಂಕ್ನಲ್ಲಿ FD ಇದ್ದರೆ ಅದನ್ನು ಮುರಿಸಿ ಹೇಳುತ್ತಾರೆ. ಇಲ್ಲ, ನೀವು ಹಠಕ್ಕೆ ಬಿದ್ದು ನೀವು ಇಲ್ಲ ನಾನು ದುಡ್ಡು ವಾಪಸ್ ಕೊಡಿ ಅಂತ ನೀವು ಕೇಳಲು ಸ್ಟಾರ್ಟ್ ಮಾಡಿದರೆ ನಿಮಗೆ ಅಸಹ್ಯಕರವಾಗಿ ಬೈದು ನಿಮಗೆ ಅವಮಾನ ಮಾಡಿ, ಓಕೆ, ಕೊನೆಗೆ ಫೋನ್ ಕರೆಗಳನ್ನು ಕಟ್ ಮಾಡುತ್ತಾರೆ. ಆವಾಗ ನಿಮಗೆ ಗೊತ್ತಾಗುತ್ತೆ ನೀವು ಆಲ್ರೆಡಿ ಲಕ್ಷಾಂತರ ರೂಪಾಯಿಗಳನ್ನು ಕಳೆದುಕೊಂಡಿದ್ದೀರಿ. ಅದರಿಂದ ಒಂದು ಪೈಸೆಯನ್ನು ನಿಮಗೆ ಅವರು ವಾಪಸ್ ಕೊಡೋದಿಲ್ಲ. ಈ ಈ ಈ ಪಾರ್ಟ್ ಟೈಮ್ ಜಾಬನ್ನು ಗಮನಿಸಿ. ಇದು 200-300 ರೂಪಾಯಿಯಿಂದ ಅವರು ನಿಮಗೆ ಕೊಟ್ಟಿದ್ದರು, ಕೊನೆಗೆ ಹೋಗಿ ನೀವು ಲಕ್ಷಾಂತರ ರೂಪಾಯಿಯನ್ನು ಅವರಿಗೆ ಕೊಟ್ಟು ಬಿಟ್ಟಿರುತ್ತೀರಿ. ಅಂದರೆ 100 ರೂಪಾಯಿ ಆಸೆಯನ್ನು ತೋರಿಸಿ ಲಕ್ಷಾಂತರ ರೂಪಾಯಿಯನ್ನು ನಿಮ್ಮಿಂದ ದೋಚಿಕೊಂಡಿರುತ್ತಾರೆ. ಅದರ ಮೇಲಾಗಿ ನಿಮಗೆ ಅಸಹ್ಯ ಮಾಡುತ್ತಾರೆ, ನಿಮಗೆ ಬೈಯುತ್ತಾರೆ, ನಿಮಗೆ ಪೊಲೀಸ್ ಕಂಪ್ಲೇಂಟ್ ಹೆದರಿಕೆಯನ್ನು ಹಾಕುತ್ತಾರೆ. ಏಕೆಂದರೆ ಅವರು ಫ್ರಾಡ್ಗಳು, ಅವ್ರಿಗೆ ಫ್ರಾಡ್ ಮಾಡೋದೇ ಅವರ ಡ್ಯೂಟಿ ಆಗಿರುತ್ತದೆ. ಆದರೆ ಮೋಸ ಹೋಗುವವರು ಸಾಮಾನ್ಯ ಜನರು. ಆವಾಗ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೂ ಉಪಯೋಗ ಆಗುವುದಿಲ್ಲ. ಏಕೆಂದರೆ ಆಲ್ರೆಡಿ ನಿಮ್ಮ ದುಡ್ಡು ಅದು ಎಲ್ಲೆಲ್ಲೋ ಟ್ರಾನ್ಸ್ಫರ್ ಆಗಿಬಿಟ್ಟಿರುತ್ತೆ, ಬೇರೆ ದೇಶಕ್ಕೂ ಟ್ರಾನ್ಸ್ಫರ್ ಆಗಿರುತ್ತೆ. ಇನ್ನು ಪೊಲೀಸ್ ಕಾರ್ಯಾಚರಣೆ ನಡೆದು ಆ ದುಡ್ಡು ನಿಮಗೆ ಸ್ವಲ್ಪ ಆದರೂ ದುಡ್ಡು ವಾಪಸ್ ಬರಬೇಕಾದ್ರೆ ಎಷ್ಟೋ ತಿಂಗಳು ಆಗಿ ಹೋಗುತ್ತದೆ. ಹೀಗಾಗಿ ಎಷ್ಟೋ ಜನ ಮನೆ ಮಠವನ್ನು ಕಳೆದುಕೊಂಡವರು ಇದ್ದಾರೆ. ಆದ್ದರಿಂದ ಈ ಥರದ ಮೋಸಗಳಿಗೆ ಬಲಿಯಾಗಬೇಡಿ. ಇನ್ನೂ ಈ ಥರ ದುಡ್ಡನ್ನು ಕೇಳುವ ಅನೇಕ ಥರದ ಮೋಸಗಳನ್ನು ಅವರು ಮಾಡುತ್ತಲೇ ಇರುತ್ತಾರೆ. ಆದ್ದರಿಂದ ಈ ಥರದ ಮೋಸಗಳಿಗೆ ಬಲಿಯಾಗಬೇಡಿ. ಈ ಥರ ನಿಮಗೆ ಡೌಟ್ ಬಂದ ತಕ್ಷಣ ನೀವು ತಕ್ಷಣ ಪೊಲೀಸರ ಬಳಿ ಹೋಗಿ ಅಥವಾ ಸೈಬರ್ ಕ್ರೈಮ್ ಬಳಿ ಹೋಗಿ, ಅದು ಬ್ಯಾಂಕ್ ರಿಲೇಟ್ ಆಗಿದ್ದರೆ ಬ್ಯಾಂಕ್ಗಳಿಗೆ ಹೋಗಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ನಿಮಗೆ ಆವಾಗ ಎಲ್ಲವೂ ಕ್ಲಿಯರಾಗಿ ಗೊತ್ತಾಗುತ್ತೆ. ನೀವು ಮೋಸ ಹೋಗುವುದರಿಂದ ತಪ್ಪಿಸಿಕೊಳ್ಳಬಹುದು. ಯಾವುದೇ ಥರದ ಕಾಲ್ ಬರಲಿ, ಯಾರಾದರೂ ನಿಮಗೆ ಗೊತ್ತಿಲ್ಲದೆ ಇರುವವರು ಹಣ ಕೇಳುತ್ತಾರೆ ಎಂದರೆ ಅದು ಮೋಸವೇ ಆಗಿರುತ್ತದೆ. ಈಗ ನಿಮಗೆ ನಿಮ್ಮ ಹಣವನ್ನು ಯಾರು ಕೇಳಬಹುದು? ನಿಮ್ಮ ಮನೆಯ ಸದಸ್ಯರು, ನಿಮ್ಮ ಸ್ನೇಹಿತರು. ಆ ಥರ ಹಣವನ್ನು ಕೇಳಿದರೂ ಮೊದಲು ಆ ಸದಸ್ಯರಿಗೆ ಫೋನನ್ನು ಮಾಡಿ ಕ್ಲಿಯರ್ ಮಾಡಿಕೊಂಡು ಆಮೇಲೆ ಹಣವನ್ನು ಟ್ರಾನ್ಸ್ಫರ್ ಮಾಡಿ. ಈ ಥರದ ಆನ್ಲೈನ್ ಚಟುವಟಿಕೆ, part time job, Telecom Authority of India, airport of India, FedEx call, DHL call, Indian post office call ಇತ್ಯಾದಿಗಳ ಕಾಲುಗಳನ್ನು ಸ್ವೀಕರಿಸಿ ಅವರನ್ನು ನಂಬಿ ನಿಮ್ಮ ಹಣವನ್ನು ಕೊಟ್ಟು ಮೋಸ ಹೋಗಬೇಡಿ. ಇದರಿಂದ ತುಂಬ ಜಾಗರೂಕವಾಗಿರಿ. ಈ ವಿಡಿಯೋದಲ್ಲಿ ನಾವು ಫೋನ್ ಕರೆಗಳಿಂದ ಹೇಗೆ ಮೋಸ ಮಾಡುತ್ತಾರೆ ಎಂದು ನೋಡಿದೆವು. ಮುಂದಿನ ವಿಡಿಯೋದಲ್ಲಿ ನಾವು ಆನ್ಲೈನ್ ಅಂದರೆ ವೆಬ್ಸೈಟ್ಗಳಲ್ಲಿ ಹೇಗೆ ಮೋಸ ಮಾಡುತ್ತಾರೆ ಎಂದು ನೋಡೋಣ.